ಹಾಯ್, ಹಲೋ, ನಮಸ್ಕಾರ. Siri P M YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಡೇ ಏನಂದ್ರೆ ಸುಮ್ಮನೆ ಹಂಗೆ ಡೈಲಿ ಬ್ಲಾಗ್ ಅಂತೇಳಿ ಸ್ಟಾರ್ಟ್ ಮಾಡೀನಿ ರೀ. ಇವತ್ತಿನ ಡೇ ಹೆಂಗೆ ಹೆಂಗೆ ಇರ್ತೈತಿ, ಏನೇನು ಅನ್ನೋದನ್ನ ಈ ಬ್ಲಾಗ್ ಒಳಗೆ ನಾವು ನೀವು ಕೂಡ ನೋಡೋಣಂತ ಬರ್ರಿ. ಸಿರಿ ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಸ್ನಾನ ಮಾಡಿ ಅವ್ರ ಅಜ್ಜ ಜೊತೆ ದೇವ್ರಿಗೆ ಹೊಂಟಾಳ್ರಿ.
ಮತ್ತೆ ಯಾರು ತಗೊಂತಾರೆ? ಇದು
ದೇವಸ್ಥಾನಕ್ಕೆ ಹೋಗಿ ಬಂದ್ಲರಿ, ಅಲ್ಲೇ ಪ್ರಸಾದ ಕೊಟ್ರ, ಹೂವು ಮತ್ತು ಬಾಳೆಹಣ್ಣು ಕೊಟ್ಟಾರ. ಅದನ್ನು ಹೂ ತಂದು ಅವ್ರ ಚಿಕ್ಕಿ ಕೊಡತ್ತಲ್ರಿ, ಬೈಕಿ ನನ್ನ ಕೈ ಕೊಡತ್ತಾಳ ನೋಡ್ರಿ. ಎಷ್ಟು ಶಾಣೆದಾಳ ನನ್ನ ಮಗಳು. ಟಿಫಿನ್ ಎಲ್ಲ ಮುಗಿಸ್ಕೊಂಡು ಒಂದು ಫ್ರೂಟ್ ತಂದಿದ್ರಿ, ಅದನ್ನು ಕಟ್ ಮಾಡತ್ತಿದ್ರು ನಮ್ಮ ನೀಲ್ ಕಮಲ.
ಏನದ? ಏನದ? ಏನದ?
ಟೇಸ್ಟ್ ಏನೋ ಚಲೋ ಇತ್ತು ರೀ. ಕಿವಿ ಹಣ್ಣು ತಿಂತೇವಲ್ಲ ಆ ಥರ ಟೇಸ್ಟ್ ಇತ್ತು. ಇವತ್ತು ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ನಮ್ಮ ಮಮ್ಮಿ ಖೀರು ಪೂರಿ ಮಾಡತ್ತಾರ. ಸಾಬುದಾನಿನ ನೆನೆ ಇಟ್ಟಾರ, ಹಿಟ್ಟು ಕಲಸಿಟ್ಟಾರ. ಇವರಿಬ್ರು ವಾಚಿಂಗ್ ಮಾಡತ್ತಾರ.
ನೀರು ಕುಡಿತಾನೆ ಈಗ. ಹೆಂಗ ಪಾಪ ನೀರು ಕುಡಿಯೋದು?
ಮೂವತ್ತೈದು ರೂಪಾಯಿ.
ನುಂಗ್ಬೇಕನ ಇಟ್ಕೋಬೇಕ?
ಖೀರ್ ರೆಸಿಪಿ ಈಗ ಒಂದ್ಸತಿ ನಾ ಹಿಂದೆ ಅಪ್ಲೋಡ್ ಮಾಡೇನಿ ರೀ, ಅದು ನನ್ನ ಬ್ಲಾಗ್ ಒಳಗೆ ಐತಿ ನೋಡ್ಕೊಳ್ರಿ. ಸಿಂಪಲಾಗಿ ಪಟಾಪಟ್ ಹೇಳ್ಬಿಡ್ತೇನೆ. ಸಾಬುದಾನಿನ ನೆನ್ಸಿಟ್ಕೋಬೇಕು, ಹಾಲನ್ನ ಕುದಾಕ ಇಡ್ಬೇಕು. ಡೈರೆಕ್ಟಾಗಿ ನೆನ್ಸಿಟ್ಕೊಂಡಿರೋ ಒಂದೆರಡು ನಿಮಿಷ ಅದನ್ನ ಕುದಿಸಿಟ್ಕೊಂಡು ಹಾಲಿಗೆ ಹಾಕ್ಬೇಕು. ಆಮೇಲೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ ತುಪ್ಪದೊಳಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನ ಡೈರೆಕ್ಟಾಗಿ ಹಾಕೋಬೇಕ್ರಿ. ಫೈನಲಾಗಿ ಈ ಥರ ಲುಕ್ ಇರ್ತೈತಿ. ತಿನ್ನಾಕಂತೂ ಸೂಪರ್. ಇದು ನಮ್ಮ ಫ್ಯಾಮ್ಲಿ ಫೇವ್ರೆಟ್ ಅಂತಂದ ಹೇಳ್ಬೋದು. ಸಿಂಧು ಯಾವ್ದೋ ಒಂದು ಗೇಮ್ ಆಡಿಸ್ತಾನೆ ಬಾ ಕಾಣಿಸ್ತೀನಿ ಅಂತ ಹೇಳಿ ಹೇಳತ್ತಳ್ರಿ.
ಇದು ಒಂದ್ ಯಾವ್ದೋ ಗೇಮ್ ಆಡ್ತೀನಿ ಅಂತಂದು ಅಂತಂದು ಹೇಳತ್ತಲ್ರಿ. ಏನ ಮ್ಯಾಜಿಕ್ ಟೈಪ್ ಅಂತ ನೋಡೋಣ ಬರ್ರಿ ಯಾವ ಥರ ಅಂತ ಹೇಳಿ.
ನೋಡೋಣ ಬರ್ರಿ ಯಾವ ಥರ ಆಡಿಸ್ತಾಳ ಏನು ಅಂತೇಳಿ.
ಎರಡು ಕೈ ಮುಂದೆ ಮಾಡು. ಫ್ರೀ ಬಿಡ, ಅದು ಓಪನ್ ಮಾಡು. ಏನು ಕೈ ಓಪನ್ ಮಾಡು. ಹಿಂಗೆ ಮೋಸ ಮಾಡಂಗಿಲ್ಲ, ಕಣ್ ತೆಗಿಂಗಿಲ್ಲ. ಹ್ಮ್ ನಿನ್ ಕೈಯಾಗ ಈಗ ನಾನು ಎರಡು ಮಾವಿನ ಹಣ್ಣು ಕೊಟ್ಟೇನಿ, ಮುಚ್ಕೋ.
ಕೊಟ್ಟಿರ್ಲಿ.
ಕೊಟ್ಟನೆ.
ಇಲ್ಲ, ಏನಿಲ್ಲ, ಖಾಲಿ.
ಅವನ್ನ ಪೂರ್ತಿ ಸ್ಕ್ವೀಸ್ ಮಾಡು ಫುಲ್. ಇನ್ನು ಇನ್ನೂ ಜೋರಾಗಿ. ಏ,
ಐದು ಐತಿ ಈಚೆಗೆ. ಹ್ಞೂ,
ಮಾವಿನ ಹಣ್ಣನ್ನ ಫುಲ್ ಸ್ಕ್ವೀಸ್ ಮಾಡತ್ತೀನಿ ನೀನು. ಮಾಡು, ಸ್ಕ್ವೀಸ್ ಮಾಡು, ಇನ್ನೂ ಸ್ಕ್ವೀಸ್ ಮಾಡು. ಸ್ಮೆಲ್ ಮಾಡು, ಸ್ಮೆಲ್ ಮಾಡು. ಬಜ್ಜಿ ವಾಸನೆ. ನೀ ಕರೆಕ್ಟ್ ಆಗಿ ಏನಿದೆ ಮಾಡಿಲ್ಲ, ಹೋಗು.
ಫೇಲ್.
ಊಟ ಮುಗಿಸ್ಕೊಂಡು ಒಂದು ಗೇಮ್ ಆಡಿ ಪಾರ್ಸಲ್ ಬಂದಿದ್ದು ರೀ ಎರಡು. ಏನಂಥೇಳಿ ಓಪನ್ ಮಾಡಾಕ್ತೇವೆ, ನಿಮಗೂ ತೋರ್ಸೋಣ ಅಂಥೇಳಿ ಹಂಗೆ ಸ್ಟಾರ್ಟ್ ಮಾಡಿದೆ. ಹಿಂಗೆ ಬ್ಲಾಗ್ ಕಂಟಿನ್ಯೂ ಇತ್ತಲ್ಲ ಅಂಥೇಳಿ.
ಹ್ಮ್ ನಿಮ್ಮವು ಇವು.
ಸುಮ್ಮನೆ ಇದು ಯಾರಿಗೂ ಹೇಳ್ಬಾರ್ದು. ಚೊಕ್ಕ ಆಡೋಣ ಅಂಥೇಳಿ ಚೊಕ್ಕಕ್ಕೆ ಕಾಯಿ ಅದೆಲ್ಲ ರೆಡಿ ಮಾಡ್ಕೊಳತ್ತಿದ್ದೀವಿ ರೀ. ನಾನು ಸೇಮ್ ಕಲರ್ ಅದಾವಿಲ್ಲ. <laughs> ಕಳ್ಳಿ
ಬಳಿ ಚೂರು ಅದಾವ ಇಲ್ಲಿ.
ತಗೋ, ಐತ್ ನೋಡಿ ಇನ್ನೊಂದು ನಾಲ್ಕು ಅಕ್ಕಾವನ ಅದ್ರಾಗ.
ಅವ್ರಿಗಂತ.
ಏನಂತಲ್ಲ ಅದು.
ಕರ್ಕೊಂಡೋಕಂಬ.
ನಿಮ್ಮ ಅನುಕೂಲಕ್ಕೆ ನೀವು ಆಟ
ಅನುಕೂಲಕ್ಕಲ್ಲ, ಒತ್ತಡಕ್ಕೆ ಎರಡು ಮಂದಿ, ಒತ್ತಡಕ್ಕೆ ಎರಡು ಮಂದಿ, ಭಾರಿ ಚಲೋ ಆಟ ಅದ.
ಹೇಳು. ಬಾಗಲಕೋಟೆ.
ಬಾಗಲಕೋಟೆ,
ಇನ್ನೂ ಬಾ, ಇನ್ನೂ ಎಣಸು,
ಬಾಗಲಕೋಟೆ.
ಇನ್ನೂ ಎಣಸು.
ಎರಡೆರಡು ಮನೆಗೆ ಆಮೇಲೆ ಹಿಂಗೆ ಈ ಥರ ಬರಿಬೇಕು.
ನಡು ಒಂದು. ಹ್ಞೂ,
ಎಸ್, ಡನ್.
ನಾವು ವಾಪಸ್ ಹೋಯ್ತೀವಿ.
ಇದು ಒಂದು ಕಾಂದಾನ ಬಂದೈತೆ ಫುಲ್.
ಸರಿ ಗೊತ್ತು.
ಮಾಡಿ.
ಇಲ್ಲ. ಬಡ್ದತಿ ಬಡ್ದತಿ. ನೀ ಹಿಂಗ.
ಅವನು
ಹಾ, ಹಂಗ ಪಟ ಪಟ ತೆಗಿಂಗಿಲ್ಲ. ನಾ ಹೆಂಗ್ ಮಾಡಿದ್ದೆ ನೋಡು. ಹಿಂಗ ಹಿಂಗ ಹಿಂಗ.
ಎಲ್ಲಿ?
ಎರಡೆಂಟು ಆರು.
ಓ.
ಮನ್ಯಾಗ ಬೀಳಂಗ ಹಾಕ.
ಏ
ಈ ಬಾಯಿ ಬರೀ
ಎರಡು ಮೇಗ. ಹ್ಞೂ ಬಿತ್ತ ಎರಡು ಹೋತ್ ಯಾರ್ದ ಕಾಯಿ ಹೊಡಿಯೋಣ. ಏ ಎಂತ ಹೊಡೆದಾಡ್ಬೇಕು ಯಾವಲ್ಲ.
ಯಾರು ಏನು ಕೊಡೋದು ಬೇಡ.
ಹ್ಞೂ ಯಾರ್ದಾಗ ಯಾವ ನೋಡ್ಕ ಒಂದೇ ಹೋತ್ ನೋಡಲ್ಲ.
ಬಿಟ್ಟಾಡ ಬಿಟ್ಟಾಡ
ಬಿಟ್ಟಾಳೆ ಹಂಗಿರಲ್ಲ, ಕಾಯಿ ಕುಂದ್ಸು, ಅದನ್ನ ಹೊಡೆ ತೆಗಿ. ಹ್ಞೂ ಹ್ಞೂ
ಬಿಟ್ಟಾಡ ಬಿಟ್ಟಾಡ. ಹಲೋ ಆಂಟಿ, ಆರಾಮ್ದಿಯಾ?
ಹೀರೋಣ ಅದ ಮುಗ್ಲವ.
ಮೇಘ. ಓ ಒಂದು ಚಂದ.
ಏನಾರ ಓದ್ ಓದ್ತೀನಿ ಅಂತ. ಎಲ್ಲುಂಟಿ?
ಹಾಯ್.
ಹಾಯ್, ಎಲ್ಲುಂಟಿ ಅಮ್ಮ?
Egg rice.
ಎಲ್ಲಿ ಹೊಂಟಿ?
ಅದಕ್ಕೆ
ಎಗ್ ರೈಸ್ ತಿನ್ನಕ. ಎಷ್ಟು ತಿಂತಿ? ನಿಂಗೆ ಎಷ್ಟು ಪ್ಲೇಟ್ ಬೇಕು?
ಮೂರು.
ಒಂದೂವರೆ ಒಂದೂವರೆ ಅನ್ ವರ್ಷ.
ಹಾಯ್. ಬರ್ತಡೇ ಮುಗಿದು ಒಂದು ಮಂತ್ ಆಗಕ್ ಬಂತ್ರಿ. ಈಗ ಬರ್ತಡೇ ಪಾರ್ಟಿ ಕೊಡ್ಸಾತಾರ, ಅದು ಎಗ್ ರೈಸ್ ಪಾರ್ಟಿ. ಹೆಂಗಂತೀರಿ? ಈಗ ಉಂಟೆ ಇವ್ರು ಎಗ್ ರೈಸ್ ಪಾರ್ಟಿ ತಗೊಂಡ್ರಿ ಇವ್ರು.
ಏನ್ ಕೊಡಿಸ್ತಾರ ಅಂತ ತಗೋಬೇಕಲ್ರಿ, ಮತ್ತೆ ಅದಕ್ಕೆ ತಗೋಣ.
ಹೌದಾ? ನೀನು ಒಳ್ಳೆ ಸೊಸಿ, ನೀನು
ನಮ್ಮ ಮುಂದೆ.
ನಮಸ್ತೆ.
ಪಾಸಿಟಿವ್ ಸೊಸಿ. ಇವನು ನೋಡ್ರಿ.
ವರ್ತನ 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 ವರ್ತನ.
ನೀವೇನಂತೀರಿ ಈ ಪಾರ್ಟಿಗೆ?
ಜೈ ಹಿಂದ್.
ನೀವು?
ಇಲ್ರಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಎಗ್ ರೈಸ್ ಫೇಮಸ್ ಅಲ್ಲ,
ಓಹೋ,
ಹಾಂ ಹಾಂ ಹಾಂ
ಅದ್ರ ಸಂಬಂಧ ಅದೇ.
ಅಮ್ಮು.
ನಮಗೂ ಎಗ್ ರೈಸ್ ಫೇಮಸ್.
All time favourite, all time favourite.
ನಿಮ್ ನಿಮ್ ಫೇಮಸ್ ಅಲ್ರಿ ಅದು. ಇಂಥ ಚಳಿಗಾಲದಾಗ ಎಗ್ ರೈಸ್ ಒಂದಿದ್ದು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತಾರ,
ಹಾಂ.
ಸಾಕು.
ಭಾಳ.
ಎಗ್ ರೈಸ್ ಸೆಂಟರ್ ಇಲ್ಲೇ ನಿಯರ್ ಬಂತ್ರಿ. ಈಗ ಎಗ್ ರೈಸ್ ತಿಂದು ಊರಿಗೆ ಹೋಗ್ಬೇಕು.
ಇನ್ನೊಮ್ಮೆ ಕೇಳು. ಪಾಪು ಮಾಮಂದು,
ಹ್ಞೂ
ಪಾಪು ಮಾಮಂದು.
ಸಿಂಧು.
ಮಾಮಂದಲ್ಲ, ಪಾಪು ಮಾಮಂದ ಇದು. ನಿಂದಿದ ಪಾಪು ಮಾಮಂದ ನಿಂದಿದ
ಬಿಡು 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 ಇದು.
ನಿಂದಿದ. ಇದು ಶೇಂಗಾದ.
ರೈಸ್ ತಿನ್ಕೊಂಡು ಮನೆಗೆ ಬಂದ್ವಿ ರೀ. ಚಲೋ ಐತೆ, ಟೇಸ್ಟ್ ಇತ್ತು ರೈಸ್. ನಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋಸ್ಗೆ ಲೈಕ್ ಮಾಡಿರಿ. ಇನ್ನೊಂದು ಸತಿ ಹೇಳ್ತೇನೆ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, thank you for watching this video.